Davanagere S P Uma Prashant ಅವರ ಬಗ್ಗೆ ನಾಲಿಗೆ ಹರಿಬಿಟ್ಟ ಶಾಸಕ ಬಿಪಿ ಹರೀಶ್ ಅವರನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಆಗ್ರಹಿಸಿದರು. ಚಿತ್ರದುರ್ಗ ನಗರದ ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಕರುನಾಡು ವಿಜಯ ಸೇನೆ ಕಾರ್ಯಕರ್ತರು ಚಿತ್ರದುರ್ಗ ಎಸ್ಪಿ ಶಿವಕುಮಾರ್ಗೆ ಮನವಿ ಸಲ್ಲಿಸಿದರು. harihara ಶಾಸಕ ಬಿಪಿ ಹರೀಶ್ davanagere ಎಸ್ಪಿ ಅವರನ್ನ ಪಮೋರಿಯನ್ ನಾಯಿ ಎಂದು ಹೇಳಿದ್ದು, ಪೊಲೀಸರನ್ನ ನಾಯಿಗಳು ಎಂದು ನಿಂದಿಸಿರುವುದು ಖಂಡನೀಯ ಎಂದ ಅವರು ಕೂಡಲೇ ಅವರನ್ನು ಬಂಧಿಸಬೇಕೆಂದು ಆಗ್ರಹಿಸಿದರು. ಬಳಿಕ ಶಾಸಕ ಬಿಪಿ ಹರೀಶ್ ಹೇಳಿಕೆ ಖಂಡಿಸಿ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಮನವಿ ಪತ್ರವನ್ನು ಪೋಸ್ಟ್ ಮಾಡಿದರು.
ಆ, ಏನು ಕರ್ನಾಟಕ ರಾಜ್ಯದಲ್ಲಿ ಏನು ನಿನ್ನೆ ಅಷ್ಟೇ ಬಿ ಜೆ ಪಿಯ harihara ಶಾಸಕ ಬಿ ಪಿ ಹರೀಶ್ರವರು davanagere ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಉಮಾ ಪ್ರಶಾಂತ್ ರವರಿಗೂ ಹಾಗೂ ಜಿಲ್ಲೆಯ ಪೊಲೀಸರಿಗೆ ನಾಯಿಗಳಿಗೆ ಹೋಲಿಸಿರ್ತಕ್ಕಂಥದ್ದು ಹಾಗೂ ಉಮಾ ಪ್ರಶಾಂತ್ I P S ಒಬ್ಬ ಮಹಿಳೆ ಅನ್ನೋದು ಕೂಡ ಅವರಿಗೆ ಜ್ಞಾನವಿಲ್ಲದಂತಹ ಶಾಸಕರು. ಅವ್ರನ್ನ ಜನರು ಅವರಿಗೆ ಮತವನ್ನು ಹಾಕಿ ಸಾರ್ವಜನಿಕರ ಸೇವೆ ಮಾಡಬೇಕು, ಮಹಿಳೆಯರ ರಕ್ಷಣೆಗೆ ನಿಲ್ಲಬೇಕು, ಸಾರ್ವಜನಿಕರಲ್ಲಿ ಶಾಂತಿ ಭಂಗ ಉಂಟು ಮಾಡಬಾರ್ದು, ಅಂತಹ ಕಾರ್ಯನಿರ್ವಹಿಸಬೇಕು ಅಂತೇಳಿ ಶಾಸಕರನ್ನಾಗಿ ಆಯ್ಕೆ ಮಾಡ್ತಾರೆ. ಆದರೆ ಈ ಮುಟ್ಟಾಳ ಈ ಹುಚ್ಚಿಡ್ದಿರ್ಬೇಕು, ನಿಮಾನ್ಸಿಗೆ ಅಡ್ಮಿಟ್ ಮಾಡಬೇಕು. ಇಲ್ಲ ಅಂದ್ರೆ ಈ ಕೂಡಲೇ ಸಾಮಾನ್ಯ ಜನರು ಯಾರಾದರೂ ಪೊಲೀಸರಿಗೆ ನಾಯಿ ಏನಿದ್ರೆ ಬಿಡ್ತಿದ್ರ, ಅವ್ರನ್ನ ಈ ಕೂಡಲೇ ಬಂಧಿಸಿ ಜೈಲಿಗೆ ಕಳಿಸ್ತಿದ್ರ. ಅಂತಹ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ಉಮಾ ಪ್ರಶಾಂತ್ I P S ರವರು ಹಾಗೂ ಸಂಬಂಧಪಟ್ಟ ಸ್ಥಳೀಯ ಏನ್ ಪತ್ರಿಕಾಗೋಷ್ಠಿ ನಡೆಸುವಂತಹ ಆ ಸ್ಥಳದ ಸ್ಥಳೀಯ ಪೊಲೀಸರು ಈ ಕೂಡಲೇ ಅವ್ರ ಮೇಲೆ ದೂರು ದಾಖಲು ಮಾಡ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡಲೇಬೇಕು. ಇವತ್ತೇನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ದೂರನ್ನ ಕೊಟ್ಟಿದ್ದೀವಿ, ಈ ಕೂಡಲೇ ಎಫ್ ಐ ಆರ್ ಅನ್ನ ಹಾಕ್ಬೇಕಂತ ಹೇಳಿದೀವಿ. ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು. ದೇಶದಲ್ಲಿ ಎಲ್ಲಂದ್ರೆ ಅಲ್ಲೇನೆ ಇವತ್ತೊಬ್ಬ ಮಹಿಳಾ I P S ಅಧಿಕಾರಿಗಳಿಗೇನೆ ರಕ್ಷಣೆ ಇಲ್ಲ ಅಂದ್ರೆ ಸಾಮಾನ್ಯ ಮಹಿಳೆಯರ ಸ್ಥಿತಿ ಏನಾಗಬೇಕು? ಇದು ಬಹಳಷ್ಟು ಯಕ್ಷ ಪ್ರಶ್ನೆ ಆಗಿದೆ. ಈ ವಿಚಾರವಾಗಿ ಪರಮೇಶ್ವರ್ ಅವರು ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷರು ಮತ್ತು ರಾಜೇಂದ್ರ ಈ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರಿಗೂ ಕೂಡ ಪತ್ರವನ್ನ ಬರೀ. ಬಿಜೆಪಿಯವರು ಪದೇ ಪದೇ ಹೇಳ್ತಾರೆ, ನಾವು ಮಹಿಳೆಯರ ಪರವಾಗಿದ್ದೀವಿ, ನಮ್ದು ಭಾರತೀಯ ನಾರಿಯರ ಸಾಂಸ್ಕೃತಿಕ, ನಾವು ಮಹಿಳೆಯರಿಗೆ ಸದಾ ರಕ್ಷಣೆಯಾಗಿ ನಿಲ್ತೀವಿ ಅಂತ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ ನಿಮ್ಮ ಶಾಸಕ, ಹುಚ್ಚುತನದ ಶಾಸಕ, ಒಬ್ಬ ಮಹಿಳೆಯರಿಗೆ ಪಮೋರಿಯನ್ ನಾಯಿ ಅಂತ ಕರೀತಾರೆ ಅಂತಂದ್ರೆ ಈ ಕೂಡಲೇ ಅಂತಹ ಹುಚ್ಚು ನಾಯಿಯ ರಾಜೀನಾಮೆಯನ್ನ ಪಡೆದು ನಿಮ್ಮ ಭಾರತೀಯ ಜನತಾ ಪಾರ್ಟಿ ಮಹಿಳೆಯರ ಪರವಾಗಿದೆ ಎನ್ನುವುದನ್ನ ತೋರಿಸ್ಬೇಕಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ತಮಗೆ ಪೋಸ್ಟ್ ಮಾಡಿದ್ದೀವಿ. ಇದಕ್ಕೆ ಉತ್ತರವನ್ನ ಕಾಯ್ತೀವಿ. ಈ ಉಗ್ರವಾಗಿ ರಾಜ್ಯಾದ್ಯಂತ ಹೋರಾಟ ಆಗೋದಕ್ಕಿಂತ ಮುಂಚೆ ಅವರು ರಾಜೀನಾಮೆಯನ್ನ ಪಡಿಬೇಕು ಮತ್ತು ಪೊಲೀಸರು ಈ ಕೂಡಲೇ ಹರೀಶ್ ಅವರನ್ನ ಬಂಧಿಸಬೇಕು ಅಂತೇಳಿ.